Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸರ್ಪ್ರೈಸಿಂಗ್ ಆಗಿರುವಂತಹ ಅನೌನ್ಸ್ಮೆಂಟ್ ಇದೆ. ನಿಮಗೆ ಅದು ಅದನ್ನ ಕೇಳಿಸ್ಕೊಂಡು ನಿಮಗೆ ಖುಷಿ ಆಗ್ಬೋದು ಆ್ಯಂಡ್ ನಿಮಗೆ ಎನ್ಕರೇಜ್ಮೆಂಟ್ ಕೂಡ ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆ ಅನೌನ್ಸ್ಮೆಂಟ್ ಆದಷ್ಟು ಬೇಗನೆ ಮಾಡ್ತಾ ಇದ್ದೀನಿ. ಈಗ ಮನೇಲಿ ನಾನು ಒಬ್ಬಳೇ ಇದ್ದೀನಿ, ಯಾರೂ ಇಲ್ಲ ಮನೆಯಲ್ಲಿ. You can see mummy health ಚೆಕಪ್ಗೆ ಅಂತ ಬ್ರದರ್ ಜೊತೆಗೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ರೆಗ್ಯುಲರ್ ಹೆಲ್ತ್ ಚೆಕಪ್ ಅಂತ. ಸೊ ನನ್ನ ಮಗನಿಗೆ ಬಸ್ಸಿಂದ ಬರ್ತಾನೀಗ. ನೀವು ನೋಡ್ತಾ ಇರ್ಬೋದು ಟೈಮ್ ಈಗಾಗಲೇ ನಿಯರ್ಲಿ ಫೈವ್ ಟೆನ್ ಆಗ್ತಾ ಇದೆ. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಮಗ ಬಸ್ಸಿಂದ ಇಳ್ತಾನೆ. ಮನೆಗೆ ಬರೋಷ್ಟು ಫೈವ್ ತರ್ಟಿ ಆಗುತ್ತೆ. ಸೊ ಅವನ್ನ ಕರ್ಕೊಂಡು ಬರೋಣ. ಕರ್ಕೊಂಬಂದು ಮತ್ತೆ ನಿಮ್ಮನ್ನು ಕಾಣ್ತೀನಿ. ಬನ್ನಿ ಹಾಗಾದರೆ ಮಗನ ಬಸ್ ಸ್ಟಾಪಿಂದ ಮನೆಗೆ ಕರ್ಕೊಂಬರೋಣ. ಅನೌನ್ಸ್ಮೆಂಟ್ ಒಳ್ಳೆ ಅನೌನ್ಸ್ಮೆಂಟ್ ಇದೆ, ಎಲ್ಲೂ ಹೋಗಬೇಡಿ ಪ್ಲೀಸ್, ನನ್ನ ಜೊತೆಲೇ ಇರಿ. It's not S ಈಗ ಲಾಕ್ ಮಾಡಿಕೊಂಡು ಹೋಗೋಣ. ಇವತ್ತು ಮಮ್ಮಿ ಇಲ್ಲ, ಸೊ ಇಷ್ಟೆಲ್ಲ ಸರ್ಕಸ್ ಲಾಕ್ ಮಾಡ್ಕೋಬೇಕು, ಬಸ್ ಸ್ಟಾಪ್ಗೆ ಹೋಗಬೇಕು. ಈಗ ಹೋಗೋಣ ಬನ್ನಿ, ಕರ್ಕೊಂಡು ಹೋಗೋಣ ಮಗನ್ನ. ತುಂಬ ಅಮೇಝಿಂಗ್ ಆಗಿರುವಂಥ ವೆದರ್, ನನಗಿಂಥ ವೆದರ್ ತುಂಬ ಇಷ್ಟ. ಇನ್ನೂ ಬಸ್ ಬಂದಿಲ್ಲ. I am eagerly waiting for my kid. ಬೆಳಗ್ಗೆ ನಿಯರ್ಲಿ ಒಂದು ಏಯ್ಟ್ ಓ ಕ್ಲಾಕ್ ಹೋಗ್ತಾನೆ, ಫೈವ್ ಥರ್ಟಿ ಆಗುತ್ತೆ. ಫೈವ್ ಥರ್ಟಿಗೂ ನಿಮ್ಮ ಮನೆಗೆ ಬಂದಿರಲ್ಲ. ನಾನು ನಿಯರ್ಲಿ ಒಂದು ಫೈವ್ ಫಿಫ್ಟೀನಿಗೆ ಬಂದು ವೆಯ್ಟ್ ಮಾಡ್ತಾ ಇರ್ತೀನಿ. ತುಂಬ ಈಗರ್ಲಿ ವೆಯ್ಟ್ ಮಾಡಬೇಕು. ಡೈಲಿ ಇಲ್ಲೇ ಕುತ್ಕೊಳ್ಳೋದು ನಾನು. ಇದೊಂದು ಮನೆ, ಇದೊಂದು ಟೆರೆಸ್ಗೆ ಹೋಗುವಂಥ ಸ್ಟೆಪ್ಸ್ ಇದೆ, ಅದ್ರ ಮೇಲೆ ಕುತ್ಕೊಂಡ್ಬಿಡ್ತೀನಿ. Hey no, say hi, say hi. ಸಖತ್ ಟಯರ್ಡ್ ಆಗಿದ್ದಾನೆ, ಈಗ ಬಂದ. ಸ್ವಲ್ಪ ಈಗ ಫ್ರೆಶ್ ಅಪ್ ಮಾಡಬೇಕು ಅವನಿಗೆ. ಫ್ರೆಶ್ ಅಪ್ ಮಾಡಿಸಿ ಸ್ವಲ್ಪ ಫ್ರೂಟ್ಸ್, ಸ್ವಲ್ಪ ಏನು ಫ್ರೂಟ್ಸ್ ಟೈಪ್ ಸ್ನ್ಯಾಕ್ಸ್ ಕೊಟ್ಟು ಮತ್ತೆ ಅವನಿಗೆ ಕ್ಲಾಸಸ್ ಕಳಿಸ್ಬಿಡ್ಬೇಕು. ನೋ ಮಾ, don't do like that, shoes will get damaged. So ಮತ್ತೆ ಕಾಣ್ತೀನಿ.
Kavisha, be quick. Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಜೊತೆಯಲ್ಲಿ ಕೆಲವು ಅಂತಾನೆ ಹೇಳ್ತೀನಿ, ಅದನ್ನ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಸೊ ಆ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಬೇಗನೆ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೋತೀನಿ. ತುಂಬಾ ಒಂದು ಖುಷಿಯಾದ ವಿಷಯ, ಹೆಲ್ಪ್ಫುಲ್, ಎಲ್ಲರಿಗೂ ಹೆಲ್ಪ್ಫುಲ್ ಆಗುವಂಥ ವಿಚಾರವನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಸೊ ಅದಕ್ಕಿಂತ ಮುಂಚಿತವಾಗಿ ನನ್ನ ವೀಡಿಯೋಸ್ನಲ್ಲಿ ನೀವು ಏನಾದರೂ ತಪ್ಪು ಒಪ್ಪುಗಳು ಕಂಡು ಬಂದಲ್ಲಿ ಪ್ಲೀಸ್ ಬಂದು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಆ್ಯಂಡ್ ನನಗೂ ಗೊತ್ತಾಗಬೇಕು ನಾನು ಏನು ತಪ್ಪುಗಳನ್ನು ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ನಿಮಗೆ ಯಾವ್ಯಾವ ರೀತಿಯ ವೀಡಿಯೋಸ್ ಬೇಕು ಅಂತ ಕೂಡ ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು, no problem at all. So that ನಾನು ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು. ಆ್ಯಂಡ್ ನಿಮ್ಮ ಒಂದು ಟೇಸ್ಟ್ಗೆ ತಕ್ಕಂತೆ ನಾನು ಕೂಡ ವೀಡಿಯೋನ ಕಂಟೆಂಟ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಸೊ that ಎಲ್ಲರಿಗೂ ಹೆಲ್ಪ್ ಆಗಬೇಕು ಅನ್ನೋಂಥ ಉದ್ದೇಶ ನನ್ನದು. ಸೊ ಈ ರೀತಿ ಈ ಒಂದು ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. And in the coming episodes ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ that ನಿಮ್ಮ ಇಂಟ್ರೆಸ್ಟ್, ನಿಮ್ಮ ಅನಿಸಿಕೆ, ನಿಮ್ಮ ಒಂದು ನೀಡ್ಸ್ಗೆ ತಕ್ಕಂತೆ ನಾನು ಕೂಡ ವೀಡಿಯೋ ಶೇರ್ ಮಾಡ್ಕೋಬೇಕು ಅಂತ ನನ್ನ ಉದ್ದೇಶ. ಫ್ರೆಂಡ್ಸ್, ಆ ಅನೌನ್ಸ್ಮೆಂಟ್ನ ಈಗ ನಾನು ಅನೌನ್ಸ್ ಮಾಡ್ತೀನಿ. ಒಂದು ಒಳ್ಳೆಯ ಒಂದು ಕಾಸ್ಗೆ ನಾನು ನನ್ನ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ಗೆ ಈ ವಿಚಾರ ಗೊತ್ತು. ಸೊ ಇತ್ತೀಚೆಗೆ ಅದನ್ನು ನಾನು ಜಸ್ಟ್ ಯಾಕೋ ಸ್ಟಾಪ್ ಮಾಡಿಬಿಟ್ಟಿದ್ವಿ, ನಾನು ನನ್ನ ಸಿಸ್ಟರ್ ಸೇರ್ಕೊಂಡು ಮಾಡಿದ್ದಿದ್ದು ಅದನ್ನ. ಸೊ ಇನ್ನು ಮುಂದೆ ಅದನ್ನ ಪ್ರಾರಂಭ ಮಾಡಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಅದರಲ್ಲಿ ನಾನು ನಿಮಗೆ ಈಸಿಯಾಗಿ ಇಂಗ್ಲೀಷ್ ಮಾತಾಡೋದು ಹೇಗೆ, ಡೈಲಿ ಕಾನ್ವರ್ಸೇಷನ್ ಅಥವಾ ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಕಮ್ಯುನಿಕೇಟಿವ್ ಇಂಗ್ಲೀಷ್ ಆಗಿರ್ಬೋದು, ನಮ್ಮ ಡೇ ಟು ಡೇ ಲೈಫ್ಗೆ ಬೇಕಾಗಿರುವಂಥ English usage and even the grammar points as well ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಈ ಚಾನೆಲ್, ಇನ್ನೊಂದು ಚಾನೆಲ್ ಹೆಸರು ಬಂದು
Lekha Priya's English classes ಅನ್ನುವಂಥ ಚಾನಲ್.
ಓಕೆನಾ? ಇದು ನಿಯರ್ಲಿ ಒನ್ ಇಯರ್ ಆಗಿತ್ತು ಸ್ಟಾಪ್ ಮಾಡಿ. ಸೊ ಮತ್ತೆ ಅದರಲ್ಲಿ ಯೂನಿಕ್ ಆಗಿರುವಂಥ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಂಡು ನಿಮಗೂ ಅದರಿಂದ ಒಂದು ಸಮಸ್ಯೆಯಿಂದ ಪಾರಾಗಬೇಕು ಅನ್ನುವಂಥ, ಅಂದರೆ ಇಂಗ್ಲೀಷ್ ಮಾತಾಡುವಂಥ ಸಮಸ್ಯೆ, ಆ ಸಮಸ್ಯೆಯಿಂದ ಪಾರಾಗಬೇಕು, ಅದರಿಂದ ನನ್ನಿಂದ ಸ್ವಲ್ಪ ಆಗುವಂಥ ಅಳಿಲು ಸೇವೆಯನ್ನು, ಸಹಾಯವನ್ನು ನಾನು ಮಾಡಬೇಕು ಅನ್ನೋದು ನನ್ನ ಉದ್ದೇಶ. So Priya sister something special first episode ಖಂಡಿತವಾಗಿಯೂ, ಅಂದರೆ ಈ ನ್ಯೂ ಸೀರೀಸಲ್ಲಿ first episode by most probably Sunday ಅಥವಾ ಮಂಡೇ ಅಂತೂ ಗ್ಯಾರಂಟಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಆ ಒಂದು ವಿಚಾರವನ್ನು ಕೂಡ ನಾನು ನನ್ನ ಈ Lekha Priya's Multi purpose channel ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಲಿಂಕ್ ಕೂಡ ಹಾಕಿರ್ತೀನಿ, ಪ್ಲೀಸ್ ನೀವು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಇದೊಂದು ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಂಗೆ ತುಂಬಾ I am glad to share these things to you because you are my family and ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂಥ ಉದ್ದೇಶ ನನ್ನದು.
ಯಾವ ರೀತಿ ನನ್ನ ತಂಗಿಯ channel Likhita Priya's super tips ಆ ಒಂದು ಚಾನೆಲ್ಗೆ ನೀವು ಸಪೋರ್ಟ್ ಮಾಡಿದ್ದೀರಾ, ಅದೇ ಸಪೋರ್ಟ್ Lekha Priya's Multi purpose ಚಾನೆಲ್ಗೂ ಕೂಡ ಸಪೋರ್ಟ್ ಸಿಕ್ಕಿದೆ ನನಗೆ. ಇವತ್ತಿಲ್ಲ ಅಂತ ಅನ್ಬಾರ್ದು. ಇನ್ನೂ ಜಾಸ್ತಿ ಸಪೋರ್ಟ್ ಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಆ್ಯಂಡ್ ಇದು ಈಗ ಆ ಒಂದು ಚಾನೆಲ್ನ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ.
Lekha Priya's English classes.
ಈಸಿಯಾಗಿ ಇಂಗ್ಲೀಷ್ ಕಲಿಯುವಂಥ ಒಂದು ಚಾನೆಲ್, ಅದ್ರ ಬಗ್ಗೆ ಎಲ್ಲ ನಿಮಗೆ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಈ ಒಂದು ಚಾನೆಲ್ಗೂ ಅದೇ ರೀತಿಯ ಸಪೋರ್ಟ್ ಬೇಕು. ನಿಮ್ಮ ಹಾರೈಕೆ, ಆಶೀರ್ವಾದ, ಒಂದು ಉತ್ತೇಜನ, ಇನ್ಸ್ಪಿರೇಷನ್, ಸಪೋರ್ಟ್ ಎಲ್ಲ ನನಗೆ ಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಬೇಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಯಲ್ಲಿ ನನ್ನ ತಂಗಿ ಗಾಯನ ಪ್ರಿಯ, ಅವಳದು ಕೂಡ ಚಾನೆಲ್ ಇದೆ, ಯೂಟ್ಯೂಬ್ ಚಾನೆಲ್. ಆ ಚಾನೆಲ್ ಹೆಸರು ಗಾಯನ ಪ್ರಿಯ ಅಂತಾನೆ. ಅದಕ್ಕೂ ಹೋಗಿ ನೀವು ಜಾಯಿನ್ ಆಗಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನ್ನ ತಂಗಿಯ ಚಾನೆಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೂ
Lekha Priya's English classes.
Link ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಆ ಚಾನೆಲ್ನ ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗಿಯೂ, ಬಟ್ ಇನ್ ಡೀಟೇಲ್ ಮ್ಯಾನರ್ ಅಲ್ಲ. ನಿಮ್ಮ ಪ್ರೋತ್ಸಾಹ, ಹಾರೈಕೆ, ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರಬೇಕು ಅಂತ ನನ್ನ ಆಸೆ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ಪುಟ್ಟ ಅನೌನ್ಸ್ಮೆಂಟ್ನ ಮುಗಿಸ್ತಾ ಇದ್ದೀನಿ. You all take care. ಮತ್ತೆ ಹೇಳ್ತಾ ಇದ್ದೀನಿ, ಹೊಸ ಚಾನೆಲ್ ಹೆಸರು
Lekha Priya's English classes ಅನ್ನೋಂಥ ಚಾನೆಲ್.
ಸೊ ಈಗ ಸದ್ಯದ ಮಟ್ಟದಲ್ಲಿ ಈ ಒಂದು update. You all take care. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೂ ಇರಲಿ. You all take care. Love you all. Bye.